Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪೌರ್ಣಮಿ ಅಂದರೆ ತುಂಬ ವಿಶೇಷತೆಗಳನ್ನು ತಂದು ಕೊಡುತ್ತೆ. ತಿಂಗಳಲ್ಲಿ ನಮಗೆ ಪ್ರತಿ ಬಾರಿ ಬರುತ್ತೆ. ಒಂದೊಂದು ತಿಂಗಳು ಒಂದೊಂದು ಶಕ್ತಿಯನ್ನು ತಂದುಕೊಡುತ್ತೆ, ವಿಶೇಷತೆಯನ್ನು ತಂದುಕೊಡುತ್ತೆ. ಈಗ ಜ್ಯೇಷ್ಠ ಮಾಸದಲ್ಲಿ ಬಂದಿರುವಂಥ ಭೂಮಿ ಪೌರ್ಣಮಿಗೆ ಅತೀತ ಶಕ್ತಿಗಳು ಹೊಂದಿರುವಂಥ ಒಂದು ದಿನ. ಪೌರ್ಣಮಿ ಅಂದ ತಕ್ಷಣ ಎಷ್ಟೋ ಹತ್ತು ಹಲವು ಪರಿಹಾರಗಳನ್ನು ನಾವು ಮಾಡ್ಕೊಳ್ಳೋದಕ್ಕೆ ನಮ್ಮ ಜೀವನ ಕಷ್ಟಗಳ ಕೂಪದಲ್ಲಿ ಸಿಕ್ಕಾಕ್ಕೊಂಡಾಗ ನಾವು ಅದರಿಂದ ಹೊರಗೆ ಬರೋದಕ್ಕೆ ಒಂದು ತುಂಬ ಶಕ್ತಿದಾಯಕವಾದ ಪವರ್ಫುಲ್ ಡೇ ಅಂತ ಹೇಳಬಹುದು. ಯಾರು ಇದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಯಾಕಂದರೆ ಪ್ರಕೃತಿಯಲ್ಲೂ ಅಷ್ಟೇ ಇದರ ಹತ್ತರಷ್ಟು ಶಕ್ತಿ ಅನ್ನೋದು ಇರುತ್ತೆ, ಪವರ್ ಅನ್ನೋದು ಇರುತ್ತೆ. ನಾವು ಯಾವುದೇ ಒಂದು ರೀತಿಯಲ್ಲಿ ಪರಿಹಾರಗಳನ್ನು ಮಾಡಿಕೊಂಡಾಗ ನಮಗೆ ಬೇಗ ರಿಸಲ್ಟ್ ಕೊಡುತ್ತೆ. ಉತ್ತಮವಾದ ಒಂದು ಪರಿಹಾರಗಳಲ್ಲಿ ನಮಗೆ ಇದು ಬೆಸ್ಟ್ ಅಂತ ಹೇಳ್ತೀನಿ. ನಿಂಬೆಹಣ್ಣಿನ ಪರಿಹಾರವನ್ನು ಯಾವುದೋ ಒಂದು ರೂಪದಲ್ಲಿ ನಾವು ಮಾಡ್ಕೊಳ್ತಾ ಇರ್ತೀವಿ. ಆದರೆ ನಿಂಬೆಹಣ್ಣು ಅನ್ನೋದು ಎಷ್ಟು ಶಕ್ತಿಯನ್ನು ಹೊಂದಿರುತ್ತೆ ಅಂದರೆ, ನಿಮಗೆ ದುಡ್ಡು ಕಾಸಿನ ಸಮಸ್ಯೆ ಇರಬಹುದು, ದೃಷ್ಟಿಗಳ ಸಮಸ್ಯೆ ಇರಬಹುದು, ಬ್ಲ್ಯಾಕ್ ಮ್ಯಾಜಿಕ್ ಇರಬಹುದು, ಮನೆಯಲ್ಲಿ ಕೆಟ್ಟ ಸಂಭವಗಳು ನಡೆದೋಗ್ತಾ ಇದೆ, ಎಷ್ಟೆಲ್ಲ ನಡೀತಾ ಇದೆ ಅಂದರೆ ಸುಧಾರಿಸ್ಕೊಳ್ಳೋದಕ್ಕಾಗೋದಿಲ್ಲ, ಪೆಟ್ಟು ಮೇಲೆ ಪೆಟ್ಟು ಬೀಳ್ತಾ ಇದೆ, ತುಂಬ ಕಷ್ಟ ಆಗ್ತಾ ಇದೆ ಅಂತ ಹೇಳುವಂಥವರು ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಮಗೆ ಏನು ದೇವರ ಆಶೀರ್ವಾದಕ್ಕೆ ಮಿಗಿಲಾದದ್ದು ಮತ್ತೊಂದಿಲ್ಲ. ದೇವರು ಈ ಕ್ಷ ಈ ಒಂದು ದಿನಗಳಲ್ಲಿ ಲಕ್ಷ್ಮೀದೇವಿ ತುಂಬ ಓಡಾಡ್ತಾಳೆ ಭೂಮಿಯ ಮೇಲೆ. ಅಂದರೆ ಪೌರ್ಣಮಿಯ ದಿನಗಳಲ್ಲಿ ಈ ಪರಿಹಾರಗಳನ್ನು ನೀವು ವ್ಯಾಪಾರದ ಸ್ಥಳದಲ್ಲೂ ಮಾಡ್ಕೊಳ್ಬಹುದು, ನಿಮ್ಮ ಮನೆಯ ಹತ್ತಿರ ಕೂಡ ಮಾಡ್ಕೊಳ್ಬಹುದು. ನಿಮ್ಮ ನಿಮ್ಮ ಶಕ್ತಿಯ ಅನುಸಾರ ಸ್ನೇಹಿತರೆ, ಒಂದು ಐದು ರೂಪಾಯಿ ಇಟ್ಟರೆ ನಮಗೆ ಒಂದು ನಿಂಬೆಹಣ್ಣು ಅನ್ನೋದು ಬರುತ್ತೆ. ಇನ್ನು ನಿಂಬೆಹಣ್ಣು ಅನ್ನೋದು ತುಂಬ ಜನ ಮನೆಯಲ್ಲೇ ಇಟ್ಕೊಂಡಿರ್ತೀರ, ಅದನ್ನು ನಾವು ತಗೊಂಡು ಬರಬೇಕು ಅಂತ ಕೂಡ ಏನೂ ಇರೋದಿಲ್ಲ. ಈ ರೀತಿ ಇರಬೇಕಾದ್ರೆ ಲಕ್ಷ್ಮೀ ದೇವಿಯ ಪೂಜೆಗಳನ್ನು ಪೌರ್ಣಮಿಯ ದಿನಗಳಲ್ಲಿ ಯಾರು ವ್ಯಾಪಾರ ಮಾಡ್ತಾ ಇರ್ತಾರೆ ನೋಡಿ, ಅವರುಗಳು ತಪ್ಪದೇ ಮಾಡ್ಕೊಳ್ತಾ ಇರ್ತಾರೆ. ವ್ಯಾಪಾರ ವ್ಯವಹಾರಗಳು ನಮಗೆ ತುಂಬ ಚೆನ್ನಾಗಿ ಆಗಿ ಬರಬೇಕು ಅನ್ನೋದಕ್ಕೆ ಲಕ್ಷ್ಮೀ ದೇವಿಯ ಪೂರ್ತಿ ಕೃಪಾ ಕಟಾಕ್ಷ ಬೇಕು ಅಂದಾಗ ಪೌರ್ಣಮಿ ಅಮಾವಾಸ್ಯೆಗಳನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮನೆಗಳನ್ನು ನಾವು ಆ ದಿನ ಶುದ್ಧಿ ಮಾಡಿಕೊಂಡಿದ್ದೆ, ತಲೆ ಸ್ನಾನ ಮಾಡಿ ಪೌರ್ಣಮಿಯ ದಿನಗಳಲ್ಲಿ ಯಾವಾಗಲೂ ಅಷ್ಟೇ ಮನೆಯಲ್ಲಿ ಪೂಜೆ ಮಾಡ್ಕೊಳ್ಬೇಕು. ಚಿಕ್ಕದಾಗೆ, ನಾವೇನೋ ಆಡಂಬರದಿಂದ ಮಾಡಬೇಕು ಅಂತ ಏನೂ ಇಲ್ಲ. ಪುಟ್ಟದಾಗಿ ಒಂದು ದೀಪ ಹಚ್ಚಿ ನೀವು ಯಥಾವತ್ತಾಗಿ ದಿನನಿತ್ಯದ ಪೂಜೆ ಯಾವ ರೀತಿ ಇರುತ್ತೋ ಅದೇ ಥರ ಮಾಡ್ಕೊಳ್ಳಿ. ಲಕ್ಷ್ಮೀದೇವಿಗೆ ಸಕ್ಕರೆ, ಬೆಲ್ಲ, ಅವಲಕ್ಕಿ, ಏನೋ ಒಂದು ಹಣ್ಣು ಹಿಡಿ ಈ ಥರ ಇಟ್ಟು ನೀವು ಪುಟ್ಟದಾಗಿ ತುಪ್ಪದ ದೀಪಾರಾಧನೆ ಮಾಡಿದಾಗ ಆ ಮನೆಯಲ್ಲಿ ಯಾವಾಗಲೂ ಅಷ್ಟೇ ದೈವಿಕ ಶಕ್ತಿ ಅನ್ನೋದು ಹೆಚ್ಚಾಗುತ್ತೆ. ಮನೆಯ ದುಡಿಯುವಂಥ ಯಾರು ಗಂಡಸಿರ್ತಾರೆ ನೋಡಿ, ಅವರಿಗೆ ಒಳ್ಳೆ ಬುದ್ಧಿ, ಜ್ಞಾನ, ಆರೋಗ್ಯ ಎಲ್ಲ ಕೊಟ್ಟು ದುಡಿಯುವ ಶಕ್ತಿ ಅನ್ನೋದು ಜಾಸ್ತಿ ಆಗುತ್ತೆ. ದೈವಿಕ ಶಕ್ತಿ ಹೆಚ್ಚಾದಾಗ, ದೇವರ ಅನುಗ್ರಹ ಅನ್ನೋದು ಸಿಕ್ಕಿದಾಗ ತುಂಬ ಇಂಪ್ರೂವ್ಮೆಂಟ್ಸ್ ಅನ್ನೋದು, ಅವರ ಮನೆಯಲ್ಲಿ ಅಭಿವೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ. ಈ ಪರಿಹಾರಗಳನ್ನು ಅದ್ರ ಜೊತೆ ಮಾಡ್ಕೊಳ್ಳಿ. ಹಾಗೆ ನಿಂಬೆ ಹಣ್ಣನ್ನು ನೀವು ಎರಡು ರೀತಿಯಲ್ಲೇ ಬಳಸ್ಕೊಳ್ಳಿ. ತುಂಬ ಜನಕ್ಕೆ ಕೋರಿಕೆಗಳು ಈಡೇರ್ತಾ ಇಲ್ಲ, ಸಮಸ್ಯೆಗಳು ಬಗೆಹರಿತಾ ಇಲ್ಲ, ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ಗೊತ್ತಿಲ್ಲ ಅಂತ ಹೇಳಿದ್ರೆ ಚಿಕ್ಕದಾಗಿ ನೀವು ಸಂಧ್ಯಾಕಾಲದಲ್ಲಿ ಮಾಡಿಕೊಳ್ಳುವಂಥ ಪರಿಹಾರಗಳು ಇದೆಲ್ಲವೂ ಕೂಡ. ಯಾಕಂದರೆ ಕೆಲವೊಂದು ಪರಿಹಾರಗಳು ಬೆಳಗ್ಗೆಯಿಂದ ನಾವು ಮಾಡಿಕೊಂಡ್ರೂ ಕೂಡ ನಡೆಯುತ್ತೆ. ಇನ್ನೂ ಕೆಲವು ಪರಿಹಾರಗಳು ಮಾತ್ರ ಅದರದೇ ಆದಂಥ ಶಕ್ತಿ ಇರೋದ್ರಿಂದ ನೀವು ಸಂಜೆ ಮಾಡ್ಕೊಳ್ಳಿ. ಈ ದಿನಗಳಲ್ಲಿ ತುಂಬ ಜನ ಅಕ್ಕ ಯಾವ ವಸ್ತುಗಳನ್ನು ಮನೆಗೆ ತಗೊಂಡು ಬಂದರೆ ತುಂಬ ಒಳ್ಳೆಯದು ಅಂತ ಹೇಳ್ ಕೇಳ್ತೀರಾ. ಈ ದಿನಗಳಲ್ಲಿ ನಾವು ಉಪ್ಪು, ಲವಂಗ, ಚಕ್ಕೆ ಹಾಗೂ ಏಲಕ್ಕಿ, ಸಕ್ಕರೆ, ಬೆಲ್ಲ ಇದೆಲ್ಲವೂ ನಮ್ಮ ಅಡುಗೆ ಮನೆಗೆ ಬಹಳ ಮುಖ್ಯವಾಗಿರುವಂಥದ್ದು. ತಗೊಂಡು ಬನ್ನಿ. ಇನ್ನು ಅಕ್ಕಪಕ್ಕದಲ್ಲಿ ಫ್ರೆಂಡ್ಸು, ರಿಲೇಟಿವ್ಸ್ ಎಲ್ಲರೂ ಇರ್ತಾರಲ್ವ, ಅವರುಗಳೇನಾದರೂ ಈ ದಿನಗಳಲ್ಲಿ ಹಾಲು, ಮೊಸರು ಇದನ್ನು ಕೇಳಿದಾಗ ಕೊಡೋದಕ್ಕೆ ಹೋಗಬೇಡಿ. ನಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿ ನೆಲೆಸಿರ್ತಾಳೆ. ಹಾಲು ಮೊಸರು ಅನ್ನೋದು ಎರಡೂ ಕೂಡ ಲಕ್ಷ್ಮೀದೇವಿ ಹಾಗೂ ಅಭಿವೃದ್ಧಿ ಎರಡರ ಸಂಕೇತ. ಇದನ್ನು ಮನೆಯಿಂದ ಹೊರಗೆ ಕೊಟ್ಟಾಗ ಅದು ಎರಡೂ ಕೂಡ ಹೋಗುತ್ತೆ ಈ ದಿನಗಳಲ್ಲಿ. ಮತ್ತು ಹುಣಸೆ ಹಣ್ಣನ್ನು ಯಾವುದೇ ರೂಪದಲ್ಲೂ ಕೂಡ ತಿನ್ನೋದಕ್ಕೆ ಹೋಗಬೇಡಿ. ಹುಳಿ ಪದಾರ್ಥ ಅದು ಹುಣಸೆ ಹಣ್ಣನ್ನು ಮಾತ್ರ ತಿನ್ನಲೇಬಾರ್ದು. ಇನ್ನು ನೀವು ನಿಂಬೆ ಹಣ್ಣನ್ನು ಚೆನ್ನಾಗಿರುವಂಥದ್ದನ್ನು ಪರಿಹಾರಕ್ಕಾಗಿ ತಗೊಳ್ಳಿ. ಎಳೆಯ ಪ ಒಂದು ನಿಂಬೆ ಹಣ್ಣುಗಳು ಗ್ರೀನ್ ಕಲರಲ್ಲಿರುತ್ತೆ, ಆ ನಿಂಬೆ ಹಣ್ಣುಗಳನ್ನ ತಗೊಳ್ಳೋದಕ್ಕೆ ಹೋಗಬೇಡಿ. ಹಳದಿ ಕಲರಲ್ಲಿ ಇರುತ್ತಲ್ವ, ಅದನ್ನು ಒಂದು ಪರಿಹಾರಕ್ಕೆ ಚೆನ್ನಾಗಿರುತ್ತೆ. ಅದನ್ನು ನೋಡಿಕೊಂಡು ತಗೊಂಡಿದ್ದೆ ನೀವು ನಿಮ್ಮ ಯಾವುದೇ ಒಂದು ನಿಂತೋಗಿರುವ ಕೋರಿಕೆಗಳಿದ್ದರೆ ಅದರ ಮೇಲೆ ತ್ರಿಬಲ್ ಫೈವ್ ಅಂತಂದ್ಬಿಟ್ಟು ಬರೆದುಬಿಟ್ಟು ರೆಡ್ಡಲ್ಲಿ ಬರ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ಸ್ಕೆಚ್ಚು, ಪೆನ್ನು ಯಾವುದ್ರಲ್ಲಾದರೂ ನೀವು ಬರ್ಕೊಳ್ಬಹುದು. ತ್ರಿಬಲ್ ಫೈವ್ ಅಂತ ಬರೆದುಬಿಟ್ಟು ಇದನ್ನು ಮಾತ್ರ ನೀವು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಯಾವುದೋ ಒಂದು ಕೋರಿಕೆ ನಿಂತೋಗಿರುತ್ತೆ, ಎಷ್ಟೋ ದಿನಗಳಿಂದ ಮಾಡ್ಕೊಳ್ಳೋದಕ್ಕಾಗಿರೋದಿಲ್ಲ, ಅದನ್ನು ನೀವೇನು ಮಾಡಬೇಕು, ರಾತ್ರಿ ಮಲಗುವಾಗ ಮಾಡಿಕೊಳ್ಬೇಕು ಈ ಪರಿಹಾರವನ್ನು. ಕೂತ ಜಾಗದಲ್ಲೇ ಮಾಡಿಕೊಂಡಿದ್ದೆ ತ್ರಿಬಲ್ ಫೈವ್ ಅಂತ ಬರೆದು, ಈ ತ್ರಿಬಲ್ ಫೈವ್ ಅನ್ನೋ ಏಂಜಲ್ ನಂಬರು ತುಂಬ ಶಕ್ತಿ ಇರುತ್ತೆ, ಲಕ್ಷ್ಮೀ ದೇವಿಗೆ ಪ್ರೀತಿಕರವಾಗಿರುವಂಥದ್ದು. ಇದನ್ನು ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಂಡು ಮಲ್ಕೊಳ್ಬೇಕು. ಅದನ್ನೇನು ಕಟ್ ಮಾಡೋದಾಗಲಿ ಏನು ಮಾಡಬೇಡಿ. ಅದ್ರ ಮೇಲೆ ತ್ರಿಬಲ್ ಫೈವ್ ಅಂತ ಬರೆದುಬಿಟ್ಟು ತಲೆದಿಂಬಿನ ಕೆಳಗೆ ಇಟ್ಕೊಂಡು ಆರಾಮಾಗಿ ಮಲ್ಕೊಳ್ಳಿ. ಮಾರನೇ ದಿನ ಅದನ್ನು ನೀವು ಕಟ್ ಮಾಡಿಬಿಟ್ಟಿದ್ದೆ ತುಳಿದೇ ಇರುವ ಜಾಗದಲ್ಲಿ ಹಾಕ್ಬಿಡಿ, ಯಾರು ತುಳಿಬಾರ್ದು ಆ ಥರ ಇರುವಂಥ ಜಾಗದಲ್ಲಿ ಹಾಕಿ. ಇನ್ನು ಮತ್ತೊಂದು ಪರಿಹಾರ ಬಂದು, ವೀಳ್ಯದೆಲೆಯನ್ನು ತಗೊಂಡಿದ್ದೆ ನೀವು ಅದರ ಮೇಲೆ ಇಡೀ ಉಪ್ಪನ್ನು ಹಾಕಿದ್ದೆ ಲೆಮನ್ನನ್ನು ಕಟ್ ಮಾಡಬೇಕು. ನಾಲ್ಕು ಭಾಗಗಳಾಗಿ ಕಟ್ ಮಾಡಿ ಅದರ ಮೇಲೆ ಅರಿಶಿನ ಕುಂಕುಮ ಹಾಕಿಬಿಟ್ಟು ಮೊಗ್ಗಿರುವಂಥ ಎರಡು ಲವಂಗಗಳನ್ನು ಹಾಕಿ ಒಂದು ಪ್ಲೇಟಲ್ಲಿಟ್ಟು ಮನೆಯೆಲ್ಲ ನೀವು ಸುತ್ತಾಡಬೇಕು. ಇದನ್ನು ಸುತ್ತಾಡಿದಾಗ ಈ ದಿನಗಳಲ್ಲಿ ಏನೇ ಒಂದು ಜ್ಯೇಷ್ಠಾದೇವಿ ಇದ್ದರೆ ಓಡೋಗ್ತಾಳೆ ಆ ತಾಯಿ. ಅದಕ್ಕೆ ಲಕ್ಷ್ಮೀದೇವಿ ಮನೆಯಲ್ಲಿ ಸ್ಥಿರವಾಗಿ ನೆಲೆಸ್ತಾಳೆ. ಮನೆಯೆಲ್ಲ ಸುತ್ತಾಡಿಬಿಟ್ಟಿದೆ, ಮನೆಯ ಹೊರಗೆ ತಗೊಂಡು ಬಂದು ಹೊಸ್ಲತ್ರ ಇಟ್ಬಿಡಿ. ನೀವು ಯಾವ ಕಡೆನಾದರೂ ಇಡಬಹುದು, ಅದರಿಂದ ತೊಂದರೆ ಇಲ್ಲ. ಈ ರೀತಿ ಮಾಡ್ಕೊಂಡು ನೋಡಿ. ಮತ್ತೊಂದು ಪರಿಹಾರ, ಒಂದು ಹಳದಿ ಬಟ್ಟೆಯನ್ನು ತಗೊಳ್ಳಿ. ಹಳದಿ ಬಟ್ಟೆ ಇಲ್ಲ ಅಂದರೆ ಒಂದು ವೈಟ್ ಬಟ್ಟೆ ತಗೊಂಡು ಅರಿಶಿಣದ ನೀರಲ್ಲಿ ಡಿಪ್ ಮಾಡಿ ಒಣಗಿಸಿ ಇಟ್ಕೊಂಡಿದ್ದೆ. ಅದರ ಮೇಲೆ ನೀವು ಒಂದು ಐದು ಚೆನ್ನಾಗಿರುವಂಥ ಏಲಕ್ಕಿಗಳನ್ನು ಹಾಕ್ಕೊಳ್ಳಿ. ಅರಿಶಿಣ, ಕುಂಕುಮ, ಒಂದು ರೂಪಾಯಿ ಕಾಯಿನು. ಸಾಧಾರಣವಾಗಿ ನಾವು ದೀಪಕ್ಕೆ ಬೆಳಗಿಸುವ ಕರ್ಪೂರವನ್ನಾದರೂ ತಗೊಳ್ಬಹುದು, ಇಲ್ಲ ಅಂದರೆ ಪಚ್ಚ ಕರ್ಪೂರವನ್ನಾದರೂ ತಗೊಳ್ಬಹುದು. ಸುಮಾರು ಜನಕ್ಕೆ ಪಚ್ಚ ಕರ್ಪೂರ ಅದು ಸ್ವಲ್ಪ ಬೆಲೆ ಇರುತ್ತೆ ಅಂತಂದ್ಬಿಟ್ಟು ತ ತಗೊಂಡು ಬಂದು ಇಟ್ಕೊಂಡಿರೋದಿಲ್ಲ. ಆದರೆ ಅದನ್ನು ಯಾರು ತಗೊಂಡು ಬಂದು ಮನೆಯಲ್ಲಿ ಇಟ್ಕೊಂಡಿರ್ತಾರೆ, ಲಕ್ಷ್ಮೀದೇವಿ ಶ್ರೀಮನ್ನಾರಾಯಣ ಇಬ್ಬರಿಗೂ ಕೂಡ ಪಚ್ಚ ಕರ್ಪೂರ ಅನ್ನೋದು ತುಂಬ ಇಷ್ಟವಾದಂಥದ್ದು. ತಗೊಂಡು ಬಂದು ಇಟ್ಕೊಂಡು ಸ್ವಲ್ಪ ಸ್ವಲ್ಪನೇ ಬಳಸ್ಕೊಳ್ಳಿ. ಆ ಪಚ್ಚ ಕರ್ಪೂರ ಇಲ್ಲ ಅಂದರೆ ಈ ಸಾಧಾರಣವಾಗಿರುವಂಥ ಕರ್ಪೂರವನ್ನೇ ಇದರಲ್ಲಿ ಒಂದು ಬಿಲ್ಲೆನೋ ಎರಡೋ ಹಾಕಿ ಇದನ್ನು ಗಂಟು ಕಟ್ಟಬೇಕು. ನೀವು ಕಟ್ಟಿಬಿಟ್ಟಿದ್ದೆ ಇದು ಶಕ್ತಿದಾಯಕವಾಗಿರುವಂಥದ್ದು. ನಿಮ್ಮ ಮನೆಯ ವಿಂಡೋ ಇರುತ್ತಲ್ವ, ಕಿಟಕಿ ಇರುತ್ತಲ್ವ, ಅದಕ್ಕೆ ಕಟ್ಟಬೇಕು ಸ್ನೇಹಿತರೆ. ಹಾಲಲ್ಲಿದ್ದರೆ ಹಾಲಲ್ಲಿ ನಿಮಗೆ ಯಾವುದೋ ಒಂದು ವಿಂಡೋ ಅನ್ನೋದು ಇದ್ದೇ ಇರುತ್ತೆ. ಆ ಜಾಗದಲ್ಲಿ ಇದನ್ನು ಮನೆಯ ಹೊರಗಡೆ ಕಟ್ಟಿಬಿಡಿ. ಕಟ್ಟಿಬಿಟ್ಟು ಮಾರನೆಯ ದಿನ ಇದನ್ನೇನು ಮಾಡಬೇಕು, ತೆಗೆದು ಬಿಟ್ಟಿದ್ದೆ ಕ್ಲೀನಾಗಿ ತಗೊಂಡೋಗಿ ಯಾರು ತುಳಿದೇ ಇರುವ ಕಡೆ ಹಾಕಬೇಕು. ಮತ್ತು ನೀವು ಆ ಬಟ್ಟೆ ಸಮೇತ ಹಾಕಬೇಕಾ ಅಂತ ಕೇಳಬಹುದು, ಹಾಕ್ಬಿಡಿ. ಇಷ್ಟೇ ಮಾಡ್ಕೊಂಡು ನೋಡಿ, ತುಂಬ ಒಳ್ಳೆಯದು. ಧನ್ಯವಾದ.